बैठी बैठी भागी मेरी तरफ आता हर गम फिसल जाए।
ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಾನು ಹೋಗ್ತಾ ಇರೋದು ಜೋಗ ಜಲಪಾತ ನೋಡೋದಕ್ಕೆ. ಇದು ಕಾರವಾರ ಡಿಸ್ಟಿಕ್, ಅಂದರೆ ನಮ್ಮ ಉತ್ತರ ಕನ್ನಡದಲ್ಲಿ ಇರುವಂಥ ಜೋಗ ಜಲಪಾತ. ಇವತ್ತು ನಾನು ಅದನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆನೂ ಈ ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೋಗ್ತಾ ಇರೋದು ಹೊನ್ನಾವರದಿಂದ. ಹೊನ್ನಾವರದಿಂದ ನೀವು ಹೋಗೋದಿದ್ರೆ ಬಸ್ ಬಸ್ಸುಗಳು ಇರುತ್ತೆ. ಹಾಗೆ ನೀವು ಬ್ಯಾಂಗ್ಳೂರು ಆ ಕಡೆಯಿಂದ ಬರ್ತೀರಂದರೆ ನಿಮಗೆ ಟ್ರೈನ್ ಫೆಸಿಲಿಟಿ ಇರುತ್ತೆ. ತಾಳಗುಪ್ಪದಲ್ಲಿ ಇಳ್ಕೊಂಡು ಅಲ್ಲಿಂದ ಮತ್ತೆ ಸಪ್ರೇಟ್ ಪ್ರೈವೇಟ್ ವರ್ಕ್ ವೆಹಿಕಲಲ್ಲಿ ಬರಬೇಕಾಗತ್ತೆ ನೀವು. ಆನ್ the way ಹೋಗ್ತಾ ನಾನು ಇದು ಶರಾವತಿ ಕಣಿವೆ ಅಂತ ವ್ಯೂ ಪಾಯಿಂಟ್ ಇತ್ತು, ಅಲ್ಲಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ಫೋಟೋಸ್ ಎಲ್ಲ ತೆಕ್ಕೊಂಡು ಆಮೇಲೆ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಇದು ಕೂಡ ತುಂಬ ಅದ್ಭುತವಾದ ಜಾಗ ಸ್ನೇಹಿತರೆ. ಶರಾವತಿ ನದಿ ಏನು ಜೋಗ ಜಲಪಾತದಿಂದ ನೀರು ಹರಿಯುತ್ತಲ್ಲ, ಆ ನೀರು ಹೋಗುವಂಥ ಶರಾವತಿ ಕಣಿವೆ ಇದು. ಇಲ್ಲಿ ಒಂದು ವ್ಯೂ ಪಾಯಿಂಟ್ನ ಮಾಡಿದ್ದಾರೆ ಘಾಟ್ ಸೆಕ್ಷನಲ್ಲಿ. ತುಂಬ ಹಸಿರು ವಾತಾವರಣ, ಹಾಗೆ ಇಲ್ಲಿ ಮಂಜು ಎಷ್ಟು ಚೆನ್ನಾಗಿ ಮೇಲೆ ಎದ್ದೇಳ್ತಾ ಇತ್ತು ಅಂದರೆ ನೋಡೋದಕ್ಕೆ ತುಂಬ ಅದ್ಭುತವಾಗಿತ್ತು. ತುಂಬ ಜನ ಗಾಡಿಗಳನ್ನ ನಿಲ್ಲಿಸ್ಕೊಂಡು ನೋಡ್ತಾ ಇದ್ರು. ನೀವು ಹೊನ್ನಾವರ ಕಡೆಯಿಂದ ಬರ್ತಾ ಇದ್ದೀರಾ ಅಂದರೆ ನಿಮಗೆ ಈ ವ್ಯೂ ಪಾಯಿಂಟು ರೋಡಲ್ಲೇ ಸಿಗುತ್ತೆ. ಅಥವಾ ನೀವು ಬ್ಯಾಂಗ್ಳೂರು ಅಥವಾ ಬೇರೆ ಎಲ್ಲಿಂದನಾದರೂ ಹೋಗ್ತಾ ಇದ್ದೀರಾ ಅಂದರೆ ಜೋಗ್ ಫಾಲ್ಸ್ ಆದಮೇಲೆ ಇದು ಸಿಗುತ್ತೆ ನಿಮಗೆ. ಒಂದು ಹದಿನೈದು ಕಿಲೋಮೀಟ್ರ್ ಇರುತ್ತೆ ಜೋಗ್ ಫಾಲ್ಸ್ ಆದಮೇಲೆ ಮಧ್ಯದಲ್ಲಿ. ಅಲ್ಲಿ ಹೋಗಿ ನೋಡಿಕೊಂಡು ಹೋಗಿ ಬನ್ನಿ, ತುಂಬ ಒಳ್ಳೆ ವ್ಯೂ ಪಾಯಿಂಟ್ ಇದು. ಅದಾದ ಅದು ನೋಡಿದಾದಮೇಲೆ ನಾವು ಡೈರೆಕ್ಟಾಗಿ ಜೋಗ್ ಫಾಲ್ಸ್ಗೆ ಹೋಗ್ತಾ ಇದ್ವಿ. ಇದು ಬ್ಯಾಂಗ್ಳೂರು ಮತ್ತು ಹೊನ್ನಾವರ ಹೈವೇ ಇದು. ಹೈವೇನಲ್ಲಿ ಇಲ್ಲಿ ಮೇಲ್ಗಡೆ ಮಾಯನಗುಂಡಿ ಎಲ್ಲ ಆದಮೇಲೆ ಇಲ್ಲಿ ಜೋಗ್ ಫಾಲ್ಸ್ ಕಾಣಿಸುತ್ತೆ. ನೀವು ಬ್ಯಾಂಗ್ಳೂರ್ ಸೈಡಿಂದ ಬಂದರೆ ನಿಮಗೆ ಮೊದಲು ಜೋಗ್ ಫಾಲ್ಸ್ ಸಿಗುತ್ತೆ, ಆಮೇಲೆ ಮಾಯನಗುಂಡಿ ಸಿಗುತ್ತೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇಲ್ಲಿ ಗಾರ್ಡನಿಂಗ್ ಎಲ್ಲ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಯಾರಾದರೂ ಜೋಗ್ ಫಾಲ್ಸ್ ನೋಡಬೇಕಂದ್ರೆ ಪ್ಲೀಸ್ ಒಂದ್ಸಲ ವಿಸಿಟ್ ಮಾಡಿ. ಅದು ಈ ಮಳೆ ಟೈಮಲ್ಲಿ ನೀವು ಹೋಗಿ ನೋಡೋದ್ರಿಂದ ಅಲ್ಲಿರೋ ಒಂದು ಪ್ರಕೃತಿ ಇದರಲ್ಲಿ ಅಷ್ಟು ಎಂಜಾಯ್ ಮಾಡ್ಬೋದು. ಯಾಕಂದರೆ ಮಳೆ ಟೈಮಲ್ಲಿ ನೀರು ಕೂಡ ಜಾಸ್ತಿ ಇರುತ್ತೆ, ಹಾಗೆ ಮಂಜಿನಿಂದನೂ ತುಂಬಿರುತ್ತೆ, ಹಸಿರು ಹಸಿರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಜೋಗ್ ಫಾಲ್ಸ್ನ ಮೇನ್ ಎಂಟ್ರಿ. ಇಲ್ಲಿ ಎಲ್ಲ ಕಡೆ ಹೋಗೋದಕ್ಕೂ ಬೋರ್ಡ್ಗಳು ಎಷ್ಟೆಷ್ಟು ಕಿಲೋಮೀಟ್ರ್ ಇದೆ ಅಂತಾನು ಮೆನ್ಷನ್ ಮಾಡಿದ್ದಾರೆ. ಇದು ಜೋಗ್ ಫಾಲ್ಸ್ನ ಮೇನ್ ಎಂಟ್ರಿ. ಇಲ್ಲಿ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಸ್ವಲ್ಪ ಮುಂದೆ ಹೋದರೆ ಗೆರ್ಸೋಪದಲ್ಲಿ ನಿಮಗೆ ಡ್ಯಾಮ್ ಕೂಡ ಸಿಗುತ್ತೆ. ಈ ನೀರಿಂದನೇ ಡ್ಯಾಮ್ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ನಾನು ಆ ವಿಡಿಯೋ ಮಾಡಿ ಹಾಕ್ತೀನಿ.
ಯಾರಾದರೂ ಇನ್ನೂ ಜೋಗ ಜಲಪಾತದ ಗುಂಡಿ ನೋಡಿಲ್ಲ ಅಂದರೆ, ಜೋಗದ ಗುಂಡಿ ನೋಡಿಲ್ಲ ಅಂದರೆ ಒಂದ್ಸಲ ವಿಸಿಟ್ ಮಾಡಿ. ಈ ಜೋಗ ಜಲಪಾತ ಹುಟ್ಟಿರೋದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿನಲ್ಲಿ, ಆದರೆ ಇದು ಹರಿಯೋದು ಕಾರವಾರ ಡಿಸ್ಟಿಕಲ್ಲಿ, ಅಂದರೆ ನಮ್ಮ ಉತ್ತರ ಕನ್ನಡದಲ್ಲಿ. ಶರಾವತಿ ನದಿ ಮೂಲಕ ಇದು ಅರಬ್ಬಿ ಸಮುದ್ರನ ಸೇರುತ್ತೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿನಲ್ಲಿ ಹುಟ್ಟಿ ಇದು ಹೊನ್ನಾವರ ತಾಲೂಕಿನ ಅರಬ್ಬಿ ಸಮುದ್ರ ತನಕನೂ ಇದು ಹರಿಯುತ್ತೆ. ಅಲ್ಲಿ ತನಕನೂ ತುಂಬ ಜನರು ಇದನ್ನು ವ್ಯವಸಾಯಕ್ಕೆ ಹಾಗೆ ಪ್ರತಿಯೊಂದು ಕೆಲಸಕ್ಕೂ ಈ ನೀರನ್ನ ಉಪಯೋಗಿಸ್ತಾರೆ. ಆ ಜೋಗ ಜಲಪಾತದ ಆಳ ನೋಡ್ತಿದ್ರೇ ಮೈಯೆಲ್ಲ ಜುಮ್ ಅನ್ಸುತ್ತೆ ಸ್ನೇಹಿತರೆ, ಅಷ್ಟು ಆಳ ಇದೆ. ಒಂದೊಂದು ಏನು ಧಾರೆ ಇದೆಯಲ್ಲ, ಜೋಗ ಜಲಪಾತದ ಧಾರೆ ಅಂತೀವಿ ಅದಕ್ಕೆ, ರಾಜ ರಾಣಿ ರೋಹರ್ ರಾಕೆಟ್. ರಾಜ ಅನ್ನೋದು ಇದ್ ಜಾಸ್ತಿ ಹೈಟ್ ಇರುವಂಥದ್ದು, ಒಂಬೈನೂರ ಎಂಬತ್ತು ಅಡಿ ಆಳ ಇದೆಯಂತೆ. ಅಷ್ಟು ಆಳದಲ್ಲಿ ಇದು ಧುಮುಕುತ್ತೆ ರಾಜ ಮಾತ್ರ. ಮಿಕ್ಕಿದ್ದೆಲ್ಲನೂ ಕಮ್ಮಿ ಇದೆ, ರಾಕೆಟ್ ಕೂಡ ಕಮ್ಮಿ. ರಾಣಿ ಒಂಬ ಎಂಟುನೂರ ನಲ್ವತ್ತು ಎಷ್ಟೋ ಹೇಳ್ತಾರೆ, ನನಗೆ ಅದು ಸರಿಯಾಗಿ ಗೊತ್ತಿಲ್ಲ. ಆದರೆ ರಾಜ ಮಾತ್ರ ಒಂಬೈನೂರ ಎಂಬತ್ತು ಆಳ ಅಂತ ಹೇಳ್ತಾರೆ. ಅಡಿಯಷ್ಟು ಆಳದಲ್ಲಿ ಇದು ನೀರು ಧುಮುಕುತ್ತೆ. ತುಂಬ ಚೆನ್ನಾಗಿದೆ. ಈಗ ಅಷ್ಟು ಕ್ಲೀನಾಗಿ ಮಾಡಿಲ್ಲ ಇಲ್ಲಿ, ಅಲ್ಲಿ ಅಂದರೆ ಹಸಿರಾಗಿ ಗಿಡಗಳೆಲ್ಲ ಬೆಳ್ಕೊಂಡಿರೋದ್ರಿಂದ ಆಳ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಈ ಜೋಗ ಜಲಪಾತನ ಎರಡೂ ಕಡೆಯಿಂದ ನೋಡ್ಬೋದು, ಅಂದರೆ ಕಾರವಾರ ಡಿಸ್ಟಿಕ್ಕಿಂದನೂ ನೋಡ್ಬೋದು, ಹಾಗೆ ಶಿವಮೊಗ್ಗ ಡಿಸ್ಟಿಕ್ಕಿಂದನೂ ನೋಡ್ಬೋದು. ನಿಮಗೆ ಆ ಕಡೆ ಕಾಣಿಸ್ತಿದೆಯಲ್ಲ, ಅದು ಶಿವಮೊಗ್ಗ ಡಿಸ್ಟಿಕ್ಗೆ ಸೇರಿದ್ದು. ಅಲ್ಲಿಂದ ನಿಂತ್ಕೊಂಡ್ರೆ ನಿಮಗೆ ಪೂರ್ತಿಯಾಗಿ ಜೋಗ ಜಲಪಾತದ ದೃಶ್ಯನ ನೋಡ್ಬೋದು. ಅಂದರೆ ನಾವು ನಿಂತಿರೋದು ಇದು ಕಾರ್ನರ್ ಆಗಿರೋದ್ರಿಂದ ಕಾರವಾರ ಡಿಸ್ಟಿಕ್ಗೆ ಅಷ್ಟು ಕ್ಲಿಯರಾಗಿ ನೀರು ಹರಿಯೋದು ಗೊತ್ತಾಗಲ್ಲ. ಆ ಕಡೆ ಶಿವಮೊಗ್ಗ ಡಿಸ್ಟಿಕ್ ಆ ವ್ಯೂ ಪಾಯಿಂಟ್ ಏನಿದೆ ಅಲ್ಲಿ ನಿಂತ್ಕೊಂಡ್ರೆ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇವಾಗ ಅಷ್ಟು ನೀರಿಲ್ಲ ಸ್ನೇಹಿತರೆ. ಈ ಜೂನ್ ಎಂಡ್ ಅಥವಾ ಜುಲೈನಲ್ಲಿ ಹೋಗಬೇಕು, ತುಂಬ ಒಳ್ಳೆ ನೀರಿರುತ್ತೆ, ಹಾಗೆ ತುಂಬ ಹಸಿರಾಗಿ ಬೆಳ್ಕೊಂಡಿರುತ್ತೆ. ಆದರೆ ತುಂಬ ಜಾರುತ್ತೆ, ಹುಷಾರಾಗಿ ಇಲ್ಲಿ ಹೋಗಬೇಕಾಗತ್ತೆ. ಮತ್ತು ಯಾವುದೇ ಥರ ಸಾಹಸಗಳನ್ನ ಮಾಡಬಾರ್ದು, ಅಷ್ಟು ಆಳ ಇದೆ, ತುಂಬ ಜಾಗರೂಕತೆಯಿಂದ ನಾವು ಇರಬೇಕಾಗತ್ತೆ. ನಾವು ಸುಮಾರು ಹೊತ್ತು ನಿಂತ್ಕೊಂಡು ನೀರನ್ನ ನೋಡ್ತಾ ಇದ್ವಿ. ಸೌಂಡ್ ಮಾತ್ರ ತುಂಬ ಚೆನ್ನಾಗಿದೆ. ನೀರು ಬೀಳೋ ಸೌಂಡು ಕೂಡ ಅಷ್ಟು ಜೋರಾಗಿರುತ್ತೆ, ನಾವು ಮಾತಾಡೋದು ಕೂಡ ಅಷ್ಟು ಕ್ಲಿಯರಾಗಿ ಕೇಳಿಸಲ್ಲ. ನಮ್ಮ ಕರ್ನಾಟಕದಲ್ಲಿ ಈ ಥರ ಅದ್ಭುತವಾದ ಜಾಗಗಳು ತುಂಬಾ ಇದ್ದಾವೆ. ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ನೀವ್ಯಾರಾದರೂ ಈ ಜೋಗದ ಜಲಪಾತ ಗುಂಡಿನ ನೋಡಿಲ್ಲ ಅಂದರೆ ಪ್ಲೀಸ್ ಒಂದ್ಸಲ ವಿಸಿಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡದಿರೋ ನೋಡ್ಬೋದು. ಈ ಜೋಗ ಜಲಪಾತ ಆಳ ನೋಡೋದಕ್ಕೆ ತುಂಬ ನೀಟಾಗಿ ಮೆಟ್ಲೆಲ್ಲನೂ ಮಾಡಿದ್ದಾರೆ. ಮುಂಚೆ ಇಷ್ಟೊಂದು ನೀಟಾಗಿ ಇರಲಿಲ್ಲ. ಗಾರ್ಡನಿಂಗ್ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.